ಪ್ರಶ್ನೆ ಪತ್ರಿಕೆ ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕರ ಮೂರು ಅಂಕದ ಪ್ರಶ್ನೆಗಳು. P of x is equal to x into bracket x minus ನಾಲ್ಕು, ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಎಂದಾರು. ಶೂನ್ಯತೆ ಅಂದ್ರೆ ಅಲ್ಟಿಮೇಟ್ ಆನ್ಸರ್ ಸೊನ್ನೆ ಬರ್ತತಿ. X is equal to zero, x minus ನಾಲ್ಕು is equal to zero. So ಶೂನ್ಯತೆಗಳು ಯಾವ್ಯಾವದು ಅಂದ್ರೆ ಜೀರೋ ಮತ್ತು ನಾಲ್ಕು. ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂದಾರು. P of x, x square minus ನಾಲ್ಕು ಎಕ್ಸ್, ಎ ಅಂದ್ರೆ ಒಂದು, ಬಿ ಅಂದ್ರೆ ಮೈನಸ್ ನಾಲ್ಕು, ಸಿ ಅಂದ್ರೆ ಸೊನ್ನೆ. Alpha plus beta is equal to minus b by a, ಸೊನ್ನೆ ಪ್ಲಸ್ ನಾಲ್ಕು, ಮೈನಸ್ ಆಫ್ ಬಿ ಅಂದ್ರೆ ಮೈನಸ್ ನಾಲ್ಕು ಬೈ ಒಂದು, ನಾಲ್ಕು is equal to minus into minus plus. Alpha into beta is equal to c by a, zero ಗುಂಡ್ಲೆ ನಾಲ್ಕು is equal to zero by ಒಂದು, ನಾಲ್ಕು ಜೀರೋಲೆ ಜೀರೋ, ಸೊ ಜೀರೋ. ತಾಳೆ ನೋಡಿದೆ. ಒಂದು ತ್ರಿಭುಜದ ಪಾದವು ಅದರ ಎತ್ತರದ ಎರಡರಷ್ಟಕ್ಕಿಂತ, ತ್ರಿಭುಜದ ಎತ್ತರ ಏನಾಗಿರಲಿಪ್ಪ ಅಂತಂದ್ರೆ ಎಕ್ಸ್ ಸೆಂಟಿಮೀಟರ್ ಆಗಿರಲಿ. ತ್ರಿಭುಜದ ಪಾದ ಏನಾಗ್ತೈತೆ ಅಂದ್ರೆ ಅದರ ಎತ್ತರದ ಎರಡರಷ್ಟಕ್ಕಿಂತ ನಾಲ್ಕು ಹೆಚ್ಚೈತಂತ. ತ್ರಿಭುಜದ ವಿಸ್ತೀರ್ಣ ಕೊಟ್ಟಾರ ನಲವತ್ತೆಂಟು ಸೆಂಟಿಮೀಟರ್ ಸ್ಕ್ವೇರ್. ಆದರೆ ಆ ತ್ರಿಭುಜದ ಪಾದ ಮತ್ತು ಎತ್ತರವನ್ನು ಕಂಡುಹಿಡಿಯಿರಿ ಎಂದಾರು. ತ್ರಿಭುಜದ ವಿಸ್ತೀರ್ಣ is equal to ಒಂದೆರಡಾಂಶ ಪಾದ ಗುಂಡ್ಲೆ ಎತ್ತರ. ನಲವತ್ತೆಂಟು is equal to ಒಂದೆರಡಾಂಶ x into bracket two x plus ನಾಲ್ಕು. ನಲವತ್ತೆಂಟು is equal to ಒಂದೆರಡಾಂಶ ಎಕ್ಸ್, ಎರಡು ಸಾಮಾನ್ಯ ಅಂಶ ತೆಗಿತನು, ಎಕ್ಸ್ ಪ್ಲಸ್ ಎರಡು, ಎರಡು ಎರಡು ಕ್ಯಾನ್ಸಲ್. ನಲವತ್ತೆಂಟು is equal to x square plus ಎರಡು ಎಕ್ಸ್. ಅದನ್ನು ಆದರ್ಶ ರೂಪದಾಗ ಬರ್ದೀವು ಅಂದ್ರೆ ಮೈನಸ್ ನಲವತ್ತೆಂಟು is equal to zero. ಮಧ್ಯದ ಪದವನ್ನು ಒಡೆಯುನು. ಆರು ಎಂಟ್ಲೆ ನಲವತ್ತೆಂಟು, ಎಂಟು ಎಕ್ಸ್ ಮೈನಸ್ ಆರು ಎಕ್ಸ್ ಮೈನಸ್ ನಲವತ್ತೆಂಟು is equal to ಸೊನ್ನೆ. X into bracket x plus ಎಂಟು ಮೈನಸ್ ಆರು ಎಕ್ಸ್ ಪ್ಲಸ್ ಎಂಟು. ಎರಡೂ ಕಡೆ ಎಕ್ಸ್ ಪ್ಲಸ್ ಎಂಟು ಸಾಮಾನ್ಯ ಐತಿ, ಎಕ್ಸ್ ಮೈನಸ್ ಆರು. X is equal to minus ಎಂಟು, ಎಕ್ಸ್ is equal to ಆರು. ಯಾವಾಗಲೂ ಅಳತೆಗಳು ಎತ್ತರ ಮತ್ತು ಪಾದ ಏನಾಗಿರ್ತೈತಿ ಅಂದ್ರೆ ಪಾಸಿಟಿವ್ ಇರ್ತೈತಿ. ಸೊ ಎತ್ತರ ಎಕ್ಸ್ ಎಷ್ಟೈತಿ ಅಂತಂದ್ರೆ ಆರು ಸೆಂಟಿಮೀಟರ್ ಐತಿ. ಇನ್ನು ಪಾದ ಹೆಂಗೈತಿ ಅಂದ್ರೆ ಅದರ ಎರಡರಷ್ಟಕ್ಕಿಂತ ನಾಲ್ಕು ಹೆಚ್ಚಾಗೈತಿ. ಎರಡು ಆರ್ಲೆ ಹನ್ನೆರಡು ಪ್ಲಸ್ ನಾಲ್ಕು ಎಷ್ಟು ಸೆಂಟಿಮೀಟರ್ ಆಯ್ತು ಅಂದ್ರೆ ಹದಿನಾರು ಸೆಂಟಿಮೀಟರ್. ಒಂದು ಶಾಲೆಯಲ್ಲಿ ಕೆಲವು ವಿದ್ಯಾರ್ಥಿಗಳು ಒಂದು ಪ್ರವಾಸವನ್ನು ಯೋಜಿಸಿದರು. ಆ ಪ್ರವಾಸದಲ್ಲಿ ಆಹಾರಕ್ಕಾಗಿ ತಗುಲುವ ಒಟ್ಟು ಖರ್ಚು ಒಂಬತ್ತು ರೂಪಾಯಿಗಳು. ಕಾರಣಾಂತರಗಳಿಂದ ಹತ್ತು ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಹೋಗಲು ಸಾಧ್ಯವಾಗದಿರುವುದರಿಂದ ಪ್ರತಿಯೊಬ್ಬರಿಗೂ ಹದಿನೈದು ರೂಪಾಯಿಗಳು ಹೆಚ್ಚಾದರೆ ಪ್ರವಾಸಕ್ಕೆ ಹೋಗಲು ಸಾಧ್ಯವಾಗದಿರುವುದರಿಂದ ಪ್ರತಿಯೊಂದರಿಗೂ ಒಬ್ಬರಿಗೂ ಹದಿನೈದು ರೂಪಾಯಿಗಳು ಹೆಚ್ಚಾದರೆ ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಎಂದಾರು. ಪ್ರವಾಸಕ್ಕೆ ಹೋದಂಥ ವಿದ್ಯಾರ್ಥಿಗಳ ಸಂಖ್ಯೆ ಏನಾಗಿರಲಿ? ಎಕ್ಸ್ ಆಗಿರಲಿ. ಪ್ರತಿ ವಿದ್ಯಾರ್ಥಿಯ ಖರ್ಚು ಎಷ್ಟಾಗಿರಲಿಪ್ಪ ಅಂತಂದ್ರೆ ವಾಯ್ ಆಗಿರಲಿ. ನೋಡ್ರಿ, ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಖರ್ಚು ಕೂಡ್ಸಿದ್ರೆ ಎಷ್ಟು ರೂಪಾಯಿ ಆಗಬೇಕು? ಒಂಬತ್ತು ನೂರು ರೂಪಾಯಿ ಆಗಬೇಕು. ನೋಡ್ರಿ, ಕಾರಣಾಂತರದಿಂದ ಹತ್ತು ವಿದ್ಯಾರ್ಥಿಗಳು ಹೋಗಿಲ್ಲಂತ ಅಂದ್ರೆ ಎಕ್ಸ್ ಮೈನಸ್ ಹತ್ತು. ಅವ್ರು ಹೋಗಲಿಲ್ಲ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೆ ವಾಯ್ ರೂಪಾಯಿ ಬಂದಿತ್ತಲ್ಲ, ಅದಕ್ಕೆ ಎಷ್ಟು ಬರ್ತೈತಂತ? ಹದಿನೈದು ರೂಪಾಯಿ ಹೆಚ್ಚು ಬರ್ತೈತಂತ, ಒಂಬತ್ತು ನೂರು. ಹಾಗಂದ್ರೆ ಪ್ರವಾಸಕ್ಕೆ ಹೋದಂಥ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನಾವು ಕಂಡುಹಿಡಿಬೇಕಾಗೈತಿ. X Y minus sorry plus ಹದಿನೈದು ಎಕ್ಸ್ ಮೈನಸ್ ಹತ್ತು ವೈ ಮೈನಸ್ ಒಂದು ನೂರ ಐವತ್ತು is equal to ಒಂಬತ್ತು ನೂರು. ಎಕ್ಸ್ ವೈ ಬೆಲೆ ಐತಿ ಎಷ್ಟ? ಒಂಬತ್ತು ನೂರು ಪ್ಲಸ್ ಹದಿನೈದು ಎಕ್ಸ್ ಮೈನಸ್ ಹತ್ತು ವೈ ಮೈನಸ್ ಒಂದು ನೂರ ಐವತ್ತು is equal to ಒಂಬತ್ತು ನೂರು. ಒಂಬತ್ತು ನೂರು ಒಂಬತ್ತು ನೂರು ಕ್ಯಾನ್ಸಲ್ ಆಯ್ತು. ಹದಿನೈದು ಎಕ್ಸ್ ಮೈನಸ್ ಹತ್ತು ವೈ is equal to ನೂರ ಐವತ್ತು. ನೋಡ್ರಿ, ಇಲ್ಲಿ ಏನು ಮಾಡೋನು ಅಂತಂದ್ರೆ ಎಕ್ಸ್ನ ಬೆಲೆಯನ್ನು ತುಂಬ್ಕೊಳ್ಳೋನು. ಎಕ್ಸ್ ಅಂದ್ರೆ ಒಂಬತ್ತು ನೂರು ಡಿವೈಡೆಡ್ ಬೈ ವೈ, ಹದಿನೈದು ಇಂಟು ಒಂಬತ್ತು ನೂರು ಡಿವೈಡೆಡ್ ಬೈ ವೈ ಮೈನಸ್ ಹತ್ತು ವೈ is equal to ಒಂದು ನೂರ ಐವತ್ತು. ಹೌದಾ? ಹದಿನೈದು ಒಂಬತ್ತಲೇ ಒಂದು ನೂರ ಮೂವತ್ತೈದು ಡಿವೈಡೆಡ್ ಬೈ ವೈ ಮೈನಸ್ ಹತ್ತು ವೈ is equal to ನೂರ ಐವತ್ತು. ಲಸ ತೆಗೆಯೋನು. ಹದಿಮೂರು ನೂರ ಐವತ್ತು ವೈ ಒಂದಲೇ ವೈಲೇ ಮೈನಸ್ ಹತ್ತು Y square is equal to ನೂರ ಐವತ್ತು. ಹದಿಮೂರು ನೂರು ಹದಿಮೂರು ಸಾವಿರದ ಐದುನೂರು ಮೈನಸ್ ಹತ್ತು Y square is equal to ಓರೆ ಗುಣಾಕಾರ ನೂರ ಐವತ್ತು ವೈ. ಎಲ್ಲ ಕಡೆ ಹತ್ತು ಸಾಮಾನ್ಯ ತೆಗೆಯೋನು. ಹದಿಮೂರು ನೂರ ಐವತ್ತು minus Y square is equal to ಹದಿನೈದು ವೈ. ಪ್ರಾಪರಾಗಿ ಬರ್ದೀವಂದ್ರೆ ವೈ ಸ್ಕ್ವಯರ್ ಪ್ಲಸ್ ಹದಿನೈದು ವೈ ಮೈನಸ್ ಹದಿಮೂರು ನೂರ ಐವತ್ತು is equal to ಸೊನ್ನೆ. ಮಧ್ಯಪದವನ್ನು ಏನು ಮಾಡೋಣಪ್ಪ ಅಂತಂದ್ರೆ ಒಡೆಯೋನು. ಏನು ಬರಬೇಕು? ಗುಣಶಿರ ಹದಿಮೂರು ನೂರ ಐವತ್ತು ಬರಬೇಕು, ಕೂಡ್ಸಿರ ಅಥವಾ ಕಳೆದ್ರೆ ಹದಿನೈದು ಬರಿಬೇಕು. ನೋಡ್ರಿ, ನಮಗೆ ಗೊತ್ತಾಗಲಿಲ್ಲ ಅಂದರೆ ಏನು ಮಾಡಬೇಕು ಅಂದ್ರೆ ಅಪವರ್ತನ ಕ್ರಿಯೆಯನ್ನು ಮಾಡ್ಕೋಬೇಕು. ಐದ ಎರಡಲೇ ಹತ್ತ, ಐದು ಏಳೇ ಮೂವತ್ತ, ಐದು ಸೊನ್ನೆಲೆ ಸೊನ್ನೆ, ಮೂರು ಒಂಬತ್ತಲೆ ಇಪ್ಪತ್ತೇಳು, ಮೂರ ಮೂವತ್ತಲೆ ಮೂರ ಹತ್ತಲೆ ಎರಡು ಐದಲೆ ಐದ ಒಂದಲೆ. ಇಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು. ಹದಿನೈದು ಬರಬೇಕಾಗೈತಿ.
ಸೊ ಐದು ಮೂರಲೆ ಹದಿನೈದ, ಹದಿನೈದು ಮೂರಲೆ ನಲವತ್ತೈದ, ಹದಿನೈದು ಮೂರಲೆ ನಲವತ್ತೈದ ಎಸ್ ಬರ್ತದೆ ನೋಡ್ರಿ. ಐದು ಮೂರಲೆ ಹದಿನೈದ, ಹದಿನೈದು ಎರಡಲೆ ಮೂವತ್ತ, ನಲವತ್ತೈದರಾಗ ಮೂವತ್ತು ಹೋದ್ರೆ ಹದಿನೈದು ಬರ್ತೈತಿ. ಸಣ್ಣ ಸಂಖ್ಯೆ ಚಿಹ್ನ ಮೈನಸ್ ವೈ ಸ್ಕ್ವೇರ್ ಪ್ಲಸ್ ನಲವತ್ತೈದು ವೈ ಮೈನಸ್ ಮೂವತ್ತು ವೈ ಮೈನಸ್ ಹದಿಮೂರು ನೂರ ಐವತ್ತು is equal to ಸೊನ್ನೆ. ವೈ ವೈ ಪ್ಲಸ್ ನಲವತ್ತೈದು ಮೈನಸ್ ಮೂವತ್ತು ವೈ ಪ್ಲಸ್ ನಲವತ್ತೈದು, ವೈ ಪ್ಲಸ್ ನಲವತ್ತೈದು ಸಾಮಾನ್ಯ ಐತಿ, ವೈ ಮೈನಸ್ ಮೂವತ್ತು, ವೈ ಮೈನಸ್ ನಲವತ್ತೈದು, ವೈ is equal to ಮೂವತ್ತು. ಸೊ ಪ್ರತಿ ವಿದ್ಯಾರ್ಥಿಯ ಖರ್ಚು ವೈ ಎಷ್ಟಾಗೈತಪ್ಪ ಅಂದ್ರೆ ಮೂವತ್ತು ರೂಪಾಯಿ. ಇನ್ನು ವಿದ್ಯಾರ್ಥಿಗಳ ಸಂಖ್ಯೆ ಕಂಡುಹಿಡಿಬೇಕಾಗೈತಿ. ಏನ ಎಕ್ಸ್ is equal to ಒಂಬತ್ತು ಡಿವೈಡೆಡ್ ಬೈ ವೈ ಅಂದ್ರೆ ಮೂವತ್ತು, ಮೂರು ಒಂದಲೇ ಮೂರು ಮೂರಲೇ ಸೊನ್ನೆಗೆ ಸೊನ್ನೆ. ಸೊ ವಿದ್ಯಾರ್ಥಿಗಳ ಸಂಖ್ಯೆನೂ ಮೂವತ್ತೈತಿ ಮತ್ತು ಪ್ರತಿ ವಿದ್ಯಾರ್ಥಿಯ ಖರ್ಚು ಎಷ್ಟೈತಿ? ಮೂವತ್ತು ರೂಪಾಯಿ ಐತಿ. ಚಿತ್ರದಲ್ಲಿ ಎ ಸಿಯ ಒಂದು ಎ ಸಿ ಬಿ ಏನಾಗೈತಿ? ಒಂದು ಅರ್ಧವೃತ್ತಖಂಡ. ಎ ಬಿ ಹತ್ತು ಸೆಂಟಿಮೀಟರ್, ಎ ಸಿ ಆರು ಸೆಂಟಿಮೀಟರ್ ಆದರೆ ಅರ್ಧವೃತ್ತದಲ್ಲಿನ ಖಂಡಗಳ ವಿಸ್ತೀರ್ಣವನ್ನು ಕಂಡುಹಿಡಿ ಎಂದಾರು. ಅರ್ಧವೃತ್ತದಲ್ಲಿನ ವಿಸ್ತೀರ್ಣ, ಅರ್ಧವೃತ್ತದಲ್ಲಿನ ವೃತ್ತಖಂಡದ ವಿಸ್ತೀರ್ಣ is equal to ನೋಡ್ರಿ ಏನಾಗೈತಿ, ಈ ಪಾರ್ಟ ಈ ಪಾರ್ಟ ಬೇಕಾಗೈತಿ ನನಗೆ, ಹೌದಾ? ಅರ್ಧವೃತ್ತದಲ್ಲಿನ ಎರಡು ಖಂಡಗಳ ವಿಸ್ತೀರ್ಣ is equal to ಅರ್ಧವೃತ್ತದ ವಿಸ್ತೀರ್ಣ ಮೈನಸ್ ತ್ರಿಭುಜ ಎ ಸಿ ಬಿಯ ವಿಸ್ತೀರ್ಣ. ನೋಡ್ರಿ, ಇಲ್ಲೇನು ಶೇಡ್ ಮಾಡಿಲ್ಲ, ಇದ್ರ ವಿಸ್ತೀರ್ಣ ಬೇಕಾಗೈತಿ. ಸೊ ಅರ್ಧವೃತ್ತದೊಳಗೆ ತ್ರಿಭುಜವನ್ನು ತೆಗೆದ್ರೆ ನನಗೆ ಅಲ್ಲಿದು ಉಳಿತೈತಿ. ಅರ್ಧವೃತ್ತದ ವಿಸ್ತೀರ್ಣ pi r square divided by ಎರಡು, ತ್ರಿಭುಜದ ವಿಸ್ತೀರ್ಣ ಒಂದೆರಡಂಶ ಪಾದ ಗುಂಡ್ಲೆ ಎತ್ತರ. ಇಪ್ಪತ್ತೆರಡು ಬೈ ಏಳು. ನೋಡ್ರಿ, ವ್ಯಾಸ ಹತ್ತು ಸೆಂಟಿಮೀಟರ್ ಐತಂದ್ರೆ ತ್ರಿಜ್ಯ ಎಷ್ಟು ಇರ್ತೈತಿ? ಐದು ಗುಂಡ್ಲೆ ಐದು ಮೈನಸ್ ಒಂದೆರಡಂಶ ಆರು ಗುಂಡ್ಲೆ ಹತ್ತು. ಎರಡು ಒಂದ್ಲೆ ಎರಡು ಹನ್ನೊಂದ್ಲೆ, ಹನ್ನೊಂದ ಇಪ್ಪತ್ತ ಐದ್ಲೆ, ಹನ್ನೊಂದು ಗುಂಡ್ಲೆ ಇಪ್ಪತ್ತೈದು ಡಿವೈಡೆಡ್ ಬೈ ಏಳು, ಎರಡು ಒಂದ್ಲೆ ಎರಡು ಮೂರಲೆ ಮೈನಸ್ ಮೂವತ್ತು. ಹನ್ನೊಂದ ಇಪ್ಪತ್ತೈದ್ಲೆ, ಸಾರಿ ಇಪ್ಪತ್ತೆರಡು ಬೈ ಏಳು, ಎರಡು ಹಾಂ ಹನ್ನೊಂದು ಇಪ್ಪತ್ತೈದಲೇ ಎಷ್ಟಾಗ್ತೈತಿ ಅಂದರೆ ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಎರಡು ಉಳಿತು, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಇಪ್ಪತ್ತಾರು ಇಪ್ಪತ್ತೇಳು ಬೈ ಏಳು ಮೈನಸ್ ಮೂವತ್ತೆಂಟು. ಏಳು ಮೂರಲೇ ಇಪ್ಪತ್ತೊಂದು, ಏಳು ಒಂಬತ್ತಲೇ ಅರವತ್ತ್ನಾಲ್ಕು, ಏಳು ಎರಡಲೇ ಹದಿನಾಲ್ಕು, ಏಳೆಂಟ್ಲೆ ಐವತ್ತಾರು ಮೈನಸ್ ಮೂವತ್ತು. ಸೊ ಒಂಬತ್ತು ಪಾಯಿಂಟ್ ಎರಡು ಎಂಟು ಸೆಂಟಿಮೀಟರ್ ಸ್ಕ್ವಯರ್. ಅರ್ಧವೃತ್ತದಲ್ಲಿನ ವೃತ್ತಖಂಡಗಳ ವಿಸ್ತೀರ್ಣ ಒಂಬತ್ತು ಪಾಯಿಂಟ್ ಎರಡು ಎಂಟು ಸೆಂಟಿಮೀಟರ್ ಸ್ಕ್ವಯರ್. ನೆಕ್ಸ್ಟ್ ನೋಡ್ರಿ, ಒಂದು ಪಾತ್ರೆಯು ತಲೆಕೆಳಗಾದ ಶಂಕುವಿನ ಆಕಾರದಲ್ಲಿದೆ. ಒಂದು ಪಾತ್ರೆ ತಲೆ ಕೆಳಗಾದ ಶಂಕುವಿನ ಆಕಾರದಲ್ಲಿದೆ. ಅದರ ಎತ್ತರ ಕೊಟ್ಟಾರು ಎಷ್ಟೈತತ್ತ ಎಂಟು ಸೆಂಟಿಮೀಟರ್. ತೆಲದ ಮೇಲ್ಭಾಗದ ವಿಸ್ತೀರ್ಣ ಎಷ್ಟೈತಿ? ಐದು ಸೆಂಟಿಮೀಟರ್. ಅದರ ಅಂಚಿನವರೆಗೆ ಪೂರ್ಣವಾಗಿ ನೀರನ್ನು ತುಂಬಿದೆ. ಈ ಪಾತ್ರೆಯಲ್ಲಿ ಜೀರೋ ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯ ಇರತಕ್ಕಂಥ ಏನ ಗೋಳಾಕಾರದ ಸೀಸದ ಗುಂಡುಗಳನ್ನು ಹಾಕಿದಾಗ ನಾಲ್ಕನೆಯ ಒಂದು ಭಾಗದಷ್ಟು ನೀರು ಹೊರಚೆಲ್ಲುತ್ತದೆ. ಪಾತ್ರೆಯಲ್ಲಿ ಹಾಕಿದ ಸೀಸದ ಗೋಳ. ನೋಡ್ರಿ, ಯಾವುದೇ ಒಂದು ವಸ್ತುವಿನೊಳಗೆ ಇನ್ನೊಂದು ವಸ್ತುವನ್ನು ಹಾಕಿದ್ರೆ ಹೊರಗೆ ಬರ್ತೈತಿ ಅಂದ್ರೆ ಘನಫಲ ಬೇಕಾಗ್ತೈತೆ ನಮಗೆ. ಇಲ್ಲೇ ಶಂಕುವಿನ ಘನಫಲ ಬೇಕು, ಗೋಳದ ಘನಫಲ ಬೇಕು. ಸೊ ಸೀಸದ ಗೋಳಗಳ ಸಂಖ್ಯೆ, ಸೀಸದ ಗೋಳಗಳ ಸಂಖ್ಯೆ ಬೇಕಾಗೈತಿ. ಎಲ್ಲಿ ಹಾಕ್ಯಾನು? ಶಂಕುವಿನ್ಯಾಗ ಹಾಕ್ಯಾನು. ಸೊ ಶಂಕುವಿನ ಘನಫಲ ಬೇಕು. ಡಿವೈಡೆಡ್ ಬೈ ಏನು ಹಾಕ್ಯಾನು? ಗೋಳ ಹಾಕ್ಯಾನು. ಸೀಸದ ಗೋಳದ ಘನಫಲ ಬೇಕು. ಎಷ್ಟು ನೀರು ಹೊರಗೆ ಚೆಲ್ಲೈತಿಪ್ಪ ಅಂತಂದ್ರೆ ನಾಲ್ಕನೆಯ ಒಂದರಷ್ಟು. ಸೊ ಒಂದು ಡಿವೈಡೆಡ್ ಬೈ ನಾಲ್ಕು ಶಂಕುವಿನ ಘನಫಲ one by three pi r square h, ಗೋಳದ ಘನಫಲ four by three pi r cube. Pi pi cancel. ಒಂದು ಬೈ ನಾಲ್ಕು, ಒಂದು ಬೈ ಮೂರು, ಮೂರು ಡಿವೈಡೆಡ್ ಬೈ ನಾಲ್ಕು ಆರ್ ಸ್ಕ್ವಯರ್. ಆರ್ ಎದ್ರದ್ದು? ಶಂಕುವಿಂದು. ಎಚ್ ಎಷ್ಟೈತಿ? ಎಂಟು. ಇನ್ನು ಗೋಳದ ತ್ರಿಜ್ಯ ಜೀರೋ ಪಾಯಿಂಟ್ ಐದು, ಜೀರೋ ಪಾಯಿಂಟ್ ಐದು. ಮೂರು ಮೂರು, ನಾಲ್ಕು ಒಂದ್ಲೆ ನಾಲ್ಕು, ಎರಡ್ಲೆ ಎರಡು ಒಂದ್ಲೆ ಎರಡು ಎರಡ್ಲೆ, ಐದು ಒಂದ್ಲೆ ಐದು ಜೀರೋ ಪಾಯಿಂಟ್ ಒಂದ್ಲೆ ಐದು ಒಂದ್ಲೆ ಐದು ಜೀರೋ ಪಾಯಿಂಟ್ ಐದ್ಲೆ, ಎರಡು ಒಂದು ಎರಡು ಅಂಶ. ನೋಡ್ರಿ, ಜೀರೋ ಪಾಯಿಂಟ್ ಒಂದು ಐತಿ. ಇದನ್ನು ಹತ್ತು ಬೈ ಒಂದು ಬರೆದ್ರೆ ನಡಿತೈತೆ ನೋಡ್ರಿ. ದಶಮಾಂಶ ಬಿಂದುನ್ಯಾಗ ಹಾಕಿರ ಒಂದು ಡಿವೈಡೆಡ್ ಬೈ ಹತ್ತು, ಅದನ್ನ ರೆಸಿಪ್ರೋಕಲ್ ಆಗಿ ಮಾಡೇನಿ. ಹತ್ತು ಬೈ ಒಂದು, ಇದು ಹತ್ತು ಡಿವೈಡೆಡ್ ಬೈ ಐದು. ಎರಡು ಒಂದ್ಲೆ ಎರಡು ಐದ್ಲೆ ಐದು ಒಂದ್ಲೆ ಐದು ಐದ್ಲೆ. ಸೊ ಸೀಸದ ಗೋಳಗಳ ಸಂಖ್ಯೆ ಎಷ್ಟಾತಪ್ಪ ಅಂದ್ರೆ ಒಂದು ನೂರು. ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಐತಿ. ರೂಟ್ ಐದು ಏನಾಗಿರಲಿಪ್ಪ ಅಂತಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಸೊ ರೂಟ್ ಐದು is equal to P by Q, Q is not equal to zero. ಎರಡೂ ಕಡೆ ಏನು ಮಾಡೋನು ಅಂತಂದ್ರೆ ವರ್ಗ ಮಾಡೋನು. ರೂಟ್ ಐದು square is equal to P square divided by Q square, ಐದು is equal to P square by Q square. ಓರೆ ಗುಣಾಕಾರ ಪಿ ಸ್ಕ್ವೇರ್ ಬೈ ಐದು, ಐದು ಪಿ ಸ್ಕ್ವೇರನ್ನು ಏನು ಮಾಡ್ತತಿ? ಭಾಗಿಸುತ್ತದೆ.
ಆದ್ದರಿಂದ ಪಿ ಸ್ಕ್ವಯರ್ನ ಭಾಗಿಸ್ತೈತೆ ಅಂದ್ರೆ ಐದು ಪಿಯನ್ನು ಭಾಗಿಸುತ್ತದೆ. ಪಿ is equal to ಐದು ಎಮ್ ಆಗಿರಲಿ. ಸೊ ಐದು is equal to ಐದು M whole square divided by Q square. ಇಲ್ಲಿ ತುಂಬೇನಿ. ಐದು ಇಪ್ಪತ್ತೈದು M square divided by Q square. Q square is equal to ಇಪ್ಪತ್ತೈದು ಬೈ ಐದು ಎಮ್ ಸ್ಕ್ವಯರ್, ಐದು ಒಂದಲೇ ಐದೈದಲೇ. ಕ್ಯೂ ಸ್ಕ್ವಯರ್ ಬೈ ಐದು is equal to M square. ಐದು ಏನು ಮಾಡ್ತತಿ? ಕ್ಯೂ ಸ್ಕ್ವಯರನ್ನು ಭಾಗಿಸುತ್ತದೆ ಮತ್ತು ಐದು ಏನು ಮಾಡ್ತೈತೆ ಅಂದ್ರೆ ಕ್ಯೂವನ್ನು ಭಾಗಿಸುತ್ತದೆ. ಇಲ್ಲಿ ನೋಡ್ರಿ, ಐದು ಸಾಮಾನ್ಯ ಅಪವರ್ತನ ಏನು ಮಾಡೈತಿ ಅಂತಂದ್ರೆ ಪಿ ಮತ್ತು ಕ್ಯೂಗಳು ಐದು ಸಾಮಾನ್ಯ ಅಪವರ್ತನವಾಗಿದೆ. ಯಾವುದಕ್ಕೆ? ಪಿ ಮತ್ತು ಕ್ಯೂಗಳು ಇಲ್ಲೇ ಸಹ ವಿಭಾಜ್ಯಗಳು ಅಂತ ತಗೊಂಡಿದ್ದೆವು. ಆದ್ದರಿಂದ ನಮ್ಮ ಊಹೆ ಏನಾಗೈತಿ ಅಂತಂದ್ರೆ ತಪ್ಪಾಗೈತಿ. ಆದ್ದರಿಂದ ರೂಟ್ ಐದು ಏನಾಗೈತಿ ಅಂತಂದ್ರೆ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ನೆಕ್ಸ್ಟ್, ಒಂದು ವರ್ಗಘನಾಕೃತಿಯ ಮರದ ವಸ್ತುವಿನ ಒಂದು ಮುಖದ ಒಳಭಾಗವು ತಗ್ಗಾಗುವಂತೆ ಅರ್ಧ ಗೋಳವನ್ನು ಕೊರೆಯಲಾಗಿದೆ. ನೋಡ್ರಿ, ಒಂದು ವರ್ಗಘನಾಕೃತಿ ಐತತ್ತ, ಹೌದಾ? ಈ ವರ್ಗಘನಾಕೃತಿಯೊಳಗೆ ತಗ್ಗಾಗುವಂಗ ಏನು ಮಾಡೈತಿ ಅಂತಂದ್ರೆ ಅರ್ಧ ಗೋಳವನ್ನು ಕೊರೆಯಲಾಗೈತಿ. ಆ ಘನದ ಅಂಚಿನ ಉದ್ದ ಇದರ ವ್ಯಾಸದ ಉದ್ದಕ್ಕೆ ಸಮ ಐತೆ ಅಂತ. ಎಷ್ಟ? ಏಳು ಸೆಂಟಿಮೀಟರ್. ಹಂಗಂದ್ರೆ ನೂತನವಾಗಿ ಉಂಟಾದ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣ ಕೇಳ್ಯಾರು. ನೂತನ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣ is equal to ಏನ? ವರ್ಗಘನ ಅಥವಾ ಚ ಚೌಕ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮೈನಸ್ ಗೋಳದ ಪಾದದ ವಿಸ್ತೀರ್ಣ. ನೋಡ್ರಿ, ಚೌಕಘನದಾಗೂ ಅದನ್ನು ಹಿಡ್ಕೊಂತೀವಿ ನಾವು. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎಷ್ಟ? ಆರು ಎಲ್ ಸ್ಕ್ವಯರ್. ಅರ್ಧ ಗೋಳದ ಎಷ್ಟ? Two pi r square. So ಎರಡು ಸಲ ಬಂದೈತಿ. ಸೊ ಒಂದು ಸಲ ಏನು ಮಾಡ್ತೀವಿ ಅಂದ್ರೆ ಗೋಳದ ಪಾದವನ್ನು ಮೈನಸ್ ಮಾಡ್ತೀವಿ. ಆರು ಎಲ್ ಸ್ಕ್ವಯರ್ ಪ್ಲಸ್ ಇಲ್ಲೇ ಗೋಳದ್ದನ ಇರುವುದರಿಂದ ಪೈ ಆರ್ ಸ್ಕ್ವಯರ್. ಆರು ಗುಂಡ್ಲೆ ಎಷ್ಟಾಯ್ತು? ಏಳು ಸ್ಕ್ವಯರ್ ಇಪ್ಪತ್ತೆರಡು ಬೈ ಏಳು. ತ್ರಿಜ್ಯ ಏಳು, ವ್ಯಾಸ ಕೊಟ್ಟಿದ್ರವ್ರ, ಇಲ್ಲೇ ತ್ರಿಜ್ಯ ಬೇಕು. ಸೊ ಏಳು ಬೈ ಎರಡು. ಆರು ಗುಂಡ್ಲೆ ಏಳು ಏಳೆ ನಲ್ವತ್ತೊಂಬತ್ತು ಪ್ಲಸ್ ಏಳು ಒಂದ್ಲೆ ಏಳು ಒಂದ್ಲೆ ಎರಡು ಒಂದ್ಲೆ ಎರಡು ಹನ್ನೊಂದ್ಲೆ ಹನ್ನೊಂದು ಏಳೆ ಎಪ್ಪತ್ತೇಳು ಬೈ ಎರಡು.
ಆರೊಂಬತ್ತಲೇ ಐವತ್ನಾಲ್ಕು, ಆರು ನಾಲ್ಕಲೆ ಇಪ್ಪತ್ತ್ನಾಲ್ಕು ಪ್ಲಸ್ ಯೋ ಎರಡು ಮೂರಲೆ ಆರು, ಒಂದು ಉಳಿತು, ಎರಡು ಎಂಟ್ಲೆ ಹದಿನಾರು, ಒಂದು ಉಳಿತು, ಎರಡು ಐದಲೇ ಹತ್ತು. ಸೊ ಪಾಯಿಂಟ್ ಐದು, ಎಂಟ ನಾಲ್ಕು ಹನ್ನೆರಡು, ಹದಿಮೂರ, ಮುನ್ನೂರ ಮೂವತ್ತೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವಯರ್.